ಫೇಸ್ಬುಕ್ ಅಭಿಮಾನಿಗಳೇ ಹಾಗೂ ಯೂಟ್ಯೂಬ್ ಅಭಿಮಾನಿಗಳೇ, ತಮ್ಮೆಲ್ಲರಿಗೂ ಶ್ರೀಧರ 149 ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಬದುಕು ಬದಲಾಗಲು ಕ್ಷಣವತ್ತು ಸಾಕು ಅನ್ನೋ ಕಾರ್ಯಕ್ರಮದಲ್ಲಿ ಮೊದಲಿಗೆ ನಾಳೆ 3/5/2017 ಯಾರಿಗೆಲ್ಲ ಶುಭ, ಯಾರಿಗೆಲ್ಲ ಅಶುಭ ನೋಡಿ. 3/5/2017 ಅಂದಾಗ 3 and 9 combination ಬರುತ್ತೆ. ಈ 3 and 9 ಕಾಂಬಿನೇಷನಲ್ಲಿ ಯಾರಿಗೆಲ್ಲ ಶುಭ, ಯಾರಿಗೆಲ್ಲ ಅಶುಭವಾಗುತ್ತೆ, ಯಾವ ಈ ದಿನಾಂಕದಲ್ಲಿ ಹುಟ್ಟೋದವ್ರಿಗೆ 9 and 3 and 9 combination ಇದ್ದಾಗ ಯಾವ ಸಂಖ್ಯೆಯಲ್ಲಿ ಹೆಸರಿಟ್ರೆ ಇವರಿಗೆ ಸಖತ್ ಲಕ್ ಬರುತ್ತೆ, ಇವರ ದೆಸೆ ಇವರ ಭುಕ್ತಿ ಹೇಗಿರಬೇಕು, ಇವರು ಯಾವ ಲಗ್ನದಲ್ಲಿ ಹುಟ್ಟಿದ್ರೆ ತುಂಬ ನಾಳೆ ಹುಟ್ಟಿರ್ತಕ್ಕಂಥ ಮಕ್ಕಳು ಯಾವ ಲಗ್ನದಲ್ಲಿ ಹುಟ್ಟಿದ್ರೆ ಸಖತ್ ರಾಜಯೋಗದಲ್ಲಿರ್ತಾರೆ, ಇವೆಲ್ಲವನ್ನ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, 3/5/2017 3 and 9 combination. ಈ 3 and 9 combination ಅಂದಾಗ ನಾಳೆ ಇರ್ತಕ್ಕಂಥದ್ದು ಆಶ್ಲೇಷ ನಕ್ಷತ್ರ. ಹಾಗೆ ನಾಳೆ ಇರ್ತಕ್ಕಂಥ ದಶಾನಾಥನು ಕೂಡ ಬುಧನೇ. ಈ ಆಶ್ಲೇಷ ನಕ್ಷತ್ರ ಬುಧನ ನಕ್ಷತ್ರ. ನಾಳೆ ಯಾರೆಲ್ಲ ಆಶ್ಲೇಷ, ರೇವತಿ, ಜ್ಯೇಷ್ಠ ನಕ್ಷತ್ರದಲ್ಲಿ ಯಾರೆಲ್ಲ ಹುಟ್ಟಿದ್ದೀರಾ ಅವರೆಲ್ಲ ನಾಳೆ ತುಂಬ ತುಂಬ ಮಿರಾಕಲ್ ಅಂದರೆ ಸಖತ್ತು. ಅಂದರೆ ಈ ವರ್ಷ ನಾವು ಹೇಳ್ತಾ ಇರ್ತೀವಿ 8, 5, 3 ತುಂಬ ಡೇಂಜರ್ ಅಂತ ಹೇಳಿದ್ದೀವಿ. ಹಾಗೆ ಈ ದಿನಗಳಲ್ಲಿ ಯಾವುದೇ ಒಳ್ಳೆ ಕಾರ್ಯ ಶುಭ ಕಾರ್ಯಗಳನ್ನ ಮಾಡಬಾರ್ದು ಅಂತಲೂ ಹೇಳ್ತಾ ಇದ್ದೀವಿ. ನಾಳೆ ಈ ತಾರೀಕಲ್ಲಿ ಹುಟ್ಟಿ ಬುಧವಾರ ಆಗಿದ್ದು, ಆಶ್ಲೇಷ ನಕ್ಷತ್ರ ಆಗಿದ್ದು, ದಶಾನಾಥನು ಬುಧನೇ ಆಗಿದ್ದು ಅಂತ ಒಂದು ದಿನ ತುಂಬ ವಿಶೇಷವಾದ ದಿನ. ಅದಕ್ಕೆ ನಾಳೆ ಯಾರು ವಿಷ್ಣು ದೇವಸ್ಥಾನದಲ್ಲಿ ಒಂದು ಮೊಳ ತುಳಸಿ ಕೊಟ್ಟು ಅರ್ಚನೆ ಮಾಡಿಸ್ತಾರೋ ಅವರಿಗೆಲ್ಲ ಸಕಲ ಸಂಪತ್ತು ಐಶ್ವರ್ಯಗಳು ಲಭಿಸ್ತವೆ. ಇದು ಸತ್ಯ. ಹಾಗೆ ಈ 3 and 9 ಕಾಂಬಿನೇಷನ್ನಲ್ಲಿ ಯಾರೆಲ್ಲ ಹುಟ್ಟಿದ್ದೀರಾ, ಯಾವ ರೀತಿ ಹೆಸರಿಡಬೇಕು ಈ 3 and ನಾಳೆ ಹುಟ್ಟಕ್ಕಂಥ ಮಕ್ಕಳು ನೋಡಿ, ಎಸ್ ಇಂದ, ಎ ಇಂದ, ಆರ್ ಇಂದ ಹೆಸರಿಟ್ರೆ ಸಖತ್ ರಾಜಯೋಗ ಬರುತ್ತೆ. ಸಖತ್ ಸಖತ್ ಮಿರಾಕಲ್ ರಾಜಯೋಗ ಸಿಕ್ಕಾಪಟ್ಟೆ ಬರುತ್ತೆ. ಹಾಗೆ ಆ ಮಗು ಕರ್ಕಟಕ ಲಗ್ನದಲ್ಲಿ ಹುಟ್ಟಿದ್ರೆ ಇನ್ನೂ ರಾಜಯೋಗ ಬರುತ್ತೆ. ಯಾಕೆಂದರೆ ಒಳ್ಳೊಳ್ಳೆ ಕಡೆ ಗ್ರಹಗಳಿದ್ದಾಗ, ಒಳ್ಳೊಳ್ಳೆ ದೆಸೆ ನಡೆದಾಗ ಸಖತ್ ರಾಜಯೋಗ ಪಡ್ತಾನೆ. ನಾವು ಆ ದೆಸೆಯಲ್ಲಿ ಹುಟ್ಟಿದ್ದೀವಿ, ತಂಡೂರ್ಕಲ್ಲಾಗಕ್ಕಾಗಲ್ಲ. ರಾಜ್ಕುಮಾರರು ಸಹ ಒಳ್ಳೆ ಯೋಗದಲ್ಲಿ ಹುಟ್ಟಿದ್ರು, ಅವ್ರ ಯೋಗದಲ್ಲಿ ಆ ದೆಸೆಯಲ್ಲಿ ನಾನು ಹುಟ್ಟಿದ್ದೀನಿ, ನಾನು ಯಾಕೆ ಆಗಲಿಲ್ಲ ಅನ್ನೋದಕ್ಕಾಗಲ್ಲ. ಯಾಕೆಂದರೆ ಆ ಟೈಮು, ಆ ಗಳಿಗೆ, ಆ ದಶಾನಾಥ, ಭುಕ್ತಿನಾಥ, ನಿಮ್ಮ ದಶೆ, ದಿನಾಂಕಗಳು ಇವೆಲ್ಲವೂ ಲೆಕ್ಕಕ್ಕೆ ಗಣನೆಗೆ ಈ ಜ್ಯೋತಿಷ್ಯದಲ್ಲಿ ತೆಗೆದುಕೊಳ್ಬೇಕು. ನಾವಿಡ್ತಕ್ಕಂಥ ಹೆಸರುಗಳು ಮೇಯ್ನು. ಯಾರು ಸಂಖ್ಯೆನ ಅಳವಡಿಸಿ ಮಕ್ಕಳಿಗೆ ಹೆಸರಿಡ್ತಾರೆ ಸಖತ್ ರಾಜಯೋಗ ಬರುತ್ತೆ.
ಬರೀ ರಾಶಿ ನೋಡಿ ಹೆಸರಿಟ್ರೆ ಯಾವುದೇ ಥರದಿಲ್ಲ. ಯಾಕೆಂದರೆ ಅದು ವಿಪತ್ತಾರೆ ವಧುತಾರೆ ಆಗಿರುತ್ತೋ, ಯಾವುದ್ರಲ್ಲಿ ಹೆಸರಿಡ್ತಾರೋ ಯಾರಿಗೂ ಗೊತ್ತಾಗಲ್ಲ. ಜನ್ಮತಾರೆಯಲ್ಲಿ ಹೆಸರಿಟ್ರೆ ಏನು ಪ್ರಯೋಜನವೂ ಇಲ್ಲ, ಇದು ನಶ್ವರ, ನಿಂತ ನೀರಿದ್ದಂಗೆ. ಆದ್ದರಿಂದ ಎಲ್ಲರಿಗೂ ಈ ವಾಹಿನಿ ಮೂಲಕ ಹೇಳ್ತಾ ಇದ್ದೀನಿ, ಜನ್ಮ ತಾರೆಯಲ್ಲಿ ಯಾರೂ ಹೆಸರಿಟ್ಕೊಂಬೇಡಿ ದಯವಿಟ್ಟು. ನಿಮಗೆ ಸಾಧಕ ತಾರೆ, ಸಂಪತ್ತಾರೆ, ಕ್ಷೇಮ ತಾರೆಯಲ್ಲಿ ಹೆಸರಿಟ್ಕೊಳ್ಳಿ. ಮತ್ತು ಯಾವ ಒಂದು ಪಿರಮಿಡ್ ಬರಬೇಕು, ಆ ಹೆಸರಿನ ಪಿರಮಿಡ್ ಎಷ್ಟಿರಬೇಕು, ಎಷ್ಟಿದ್ರೆ ರಾಜಯೋಗ ಬರುತ್ತೆ, ಇವೆಲ್ಲವನ್ನ ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ನಾಳೆ ಇರ್ತಕ್ಕಂಥದ್ದು 3 and 9 combination, pyramid 6. ನೋಡಿ, ಪಿರಮಿಡ್ 6 6ಕ್ಕೆ 3ಕ್ಕೆ ಎಂಥ ಕಾಂಬಿನೇಷನ್ ನೋಡಿ, ಪ್ರೀತಿ ಪ್ರೇಮ ಇದ್ದಂಗಿದು. ಇವರು 3 and 9 combination ಹುಟ್ಟಿರೋದು. ಪಿರಮಿಡ್ 6 3ಕ್ಕೆ 6ಕ್ಕೆ, 9ಗೂ 6 ಆಗುತ್ತೆ. ಈ ಥರ ಒಂದು ಮ್ಯಾಚ್ ಮಾಡಬೇಕು. ಆವಾಗ ಎಸ್ ಇಂದ ಎ ಇಂದ ಆರ್ ಇಂದ ಹೆಸರಿಟ್ಟು 6ಅಲ್ಲಿ 4ಅಲ್ಲಿ 1ಅಲ್ಲಿ ಹೆಸರಿಟ್ರೆ, 9ಅಲ್ಲಿ ಹೆಸರಿಟ್ರೆ ಸಖತ್ ರಾಜಯೋಗ ಬರುತ್ತೆ. ಹಾಗೆ ನಾಳೆ ಹುಟ್ಟಿದಂಥ ಈ 3ನೇ ತಾರೀಕಲ್ಲಿ ಯಾರೆಲ್ಲ ಹುಟ್ಟಿದ್ದೀರಾ, ಇವರು ತುಂಬ ಸಣ್ಣ ಇದ್ದರೆ ಸಖತ್ ಲಕ್ಕನ್ನು ಪಡಿತಾರೆ. ಯಾಕೆಂದರೆ ನೋಡಿ, ರವಿಚಂದ್ರನ್ ಅವರು ದಪ್ಪ ಆದರು, ಯಾವುದೇ ಒಂದು ಫಿಲಮ್ ಎಲ್ಲ ಫೇಲ್ ಆಗಿತ್ತು. ಅವರು 30ನೇ ತಾರೀಕು ಹುಟ್ಟಿರೋದು. ಎಷ್ಟು ದಪ್ಪ ಆದಷ್ಟು ಅವರು ಯಾವುದೇ ಒಂದು ಫಿಲಮ್ಗಳಲ್ಲಿ ಸಖತ್ತು ಮಿರಾಕಲ್ ಆಗಿ ಅವರು ದುಡ್ಡು ಮಾಡೋಕ್ಕಾಗಲಿಲ್ಲ. ಅದೇ ಅವರು ಹಿಂದಿನ ದಿನಗಳಲ್ಲಿ ಹೋದಾಗ ರಣಧೀರ, ರಾಮಾಚಾರಿ ಇವೆಲ್ಲ ಎಷ್ಟು ಕ್ಲಿಕ್ ಆಯಿತು. ಸಂಖ್ಯಾಶಾಸ್ತ್ರ ಅಲ್ಲಿತ್ತು, ಸಂಖ್ಯಾಶಾಸ್ತ್ರದ ಪ್ರಕಾರ ಅಳವಡಿಸ್ಕೊಂಡ್ರು ಅವರು, 100% ಕ್ಲಿಕ್ ಆಯ್ತು ಅದು. ಅದಕ್ಕೋಸ್ಕರ ನೀವು ಅಷ್ಟೇ 3ನೇ ತಾರೀಕು ಯಾರೆಲ್ಲ ಹುಟ್ಟಿದ್ದೀರಾ, ನಾನು ಸಿಂಗಲ್ ನಂಬರ್ಗೆ ಸಿಂಗಲ್ಲು, ಡಬಲ್ ನಂಬರ್ಗೆ ಡಬಲ್ಲು ಹೇಳ್ತೀನಿ. ಈ ಬದುಕು ಬದಲಾಗಲು ಕ್ಷಣವತ್ತು ಸಾಕು ಅನ್ನೋ ಕಾರ್ಯಕ್ರಮದಲ್ಲಿ ಮಾತ್ರ, ಬೇರೆ ಯಾರು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಇದನ್ನು 100% ಹೇಳ್ತಾ ಇದ್ದೀನಿ. ನಾಳೆ ಇರ್ತಕ್ಕಂಥದ್ದು ಆಶ್ಲೇಷ ನಕ್ಷತ್ರ, ನಿಮ್ಮನ್ನು ಉದ್ಧಾರ ಮಾಡೋ ನಕ್ಷತ್ರಗಳು ಯಾವುವು, ನಿಮ್ಮ ದಶಾನಾಥ ಭುಕ್ತಿನಾಥ ಹೇಗೆಲ್ಲ ಇರಬೇಕು, ನಿಮ್ಮ ಪಿರಮಿಡ್ ನಂಬರ್ ಎಷ್ಟಿದ್ರೆ, ನಿಮ್ಮ ಮೊಬೈಲ್ ಪಿರಮಿಡ್ ನಂಬರ್ ಎಷ್ಟಿದ್ರೆ, ನಿಮ್ಮ ಹೆಸರು ಪಿರಮಿಡ್ ನಂಬರ್ ಎಷ್ಟಿದ್ರೆ, ನಿಮ್ಮ ವೆಹಿಕಲ್ ಪಿರಮಿಡ್ ನಂಬರ್ ಎಷ್ಟಿದ್ರೆ, ನಿಮ್ಮ ಮನೆ ಪಿರಮಿಡ್ ನಂಬರ್ ಎಷ್ಟಿದ್ರೆ ನಿಮಗೆ ಲಕ್ ಬರುತ್ತೆ. ನಿಮ್ಮ ಮನೆಯಲ್ಲಿ ಏನೆಲ್ಲ ಇಡಬೇಕು, ಹಣದ ಒಂದು ಹರಿವು ಬರಬೇಕು ಅಂದರೆ ಏನೆಲ್ಲ ನೀವು ಮಾಡಬೇಕು, ಯಾವ ಥರ ಪಿರಮಿಡ್ ಇರಬೇಕು, ಯಾವ ಮಾಲೆಯನ್ನು ಹಾಕಬೇಕು, ಯಾವ ಬೆರಳಿಗೆ ಯಾವ ಉಂಗುರ ಹಾಕಿದ್ರೆ ನಿಮ್ಗೆ ಅದೃಷ್ಟ ಬರುತ್ತೆ, ಇವೆಲ್ಲವನ್ನ ಈ ಬದುಕು ಬದಲಾಗಲು ಕ್ಷಣವತ್ತು ಸಾಕು ಅನ್ನೋ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ 100%. ಹಾಗೆ ನಾಳೆ ಹುಟ್ಟತಕ್ಕಂಥ ಮಕ್ಕಳು ನೋಡಿ, 1 3 9 4 ಈ ಸಂಖ್ಯೆಗಳನ್ನ ಇವರು ಸಖತ್ತು ರಾಜಯೋಗದ ನಂಬರ್ ಇವು. ಅಂದರೆ 9 1 4 3 ಸಖತ್ ಸಖತ್ ಮಿರಾಕಲ್ ರಾಜಯೋಗದ ನಂಬರು. 5 ಮತ್ತು 6 7 ಇವ್ರನ್ನ ಹಾಳು ಮಾಡೋಂಥ ಡೇಟು. 5ನೇ ತಾರೀಕು ಆಗಲ್ಲ, 5ನೇ ತಾರೀಕು ತುಂಬ ತುಂಬ ಕೆಟ್ಟ ಡೇಟು. ದಯವಿಟ್ಟು ಹೇಳ್ತೀನಿ, 5ನೇ ತಾರೀಕಲ್ಲಿ ಯಾವುದೇ ಕೆಲಸ ಕಾರ್ಯ ಮಾಡಬೇಡಿ. ಈ 9 1 4 3ರಲ್ಲಿ ಸಖತ್ತು ಕೆಲಸ ಕಾರ್ಯ ಮಾಡಿ, ಸಖತ್ ರಾಜಯೋಗ ಬರುತ್ತೆ. ಹಾಗೆ red colour, orange colour, yellow ಕಲರ್ನ ಉಪಯೋಗಿಸಿ ಸಖತ್ ಸಖತ್ ರಾಜಯೋಗ ಬರುತ್ತೆ. ಬಟ್ ಈ 3ನೇ ತಾರೀಕವರು ಗ್ರೀನ್ ಕಲರ್ನ ಯಾವತ್ತೂ ಉಪಯೋಗಿಸ್ಬಾರ್ದು. ಈ ಮೂಲಕ ಎಲ್ರಿಗೂ ನಿಮಗೆ ಈ ಒಂದು ವಾಹಿನಿ ಮೂಲಕ ಎಲ್ಲವನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ದಿನನಿತ್ಯದ ಒಂದು ಕಲರ್ಸನ್ನೆಲ್ಲ, ನಿಮ್ಮ ಲಕ್ಕಿ ನಂಬರ್ಸು ಎಲ್ಲವನ್ನು ತಿಳಿಸ್ಕೊಡ್ತೀನಿ. ನಿಮ್ಗೆ ಯಾರಿಗಾದರೂ ಜೀವನದಲ್ಲಿ ನಾವು ಇನ್ನೂ ಮುಂದುವರೆದಿಲ್ಲ, ಮದುವೆ ಆಗಿಲ್ಲ, ನಮಗೆ ತುಂಬ ಕಷ್ಟ ಅಂತ ಇರೋರು ನನಗೆ ಕರೆ ಮಾಡ್ಬೋದು. 100% ಈ ಬದುಕು ಬದಲಾಗಲು ಕ್ಷಣವತ್ತು ಸಾಕು ಅನ್ನೋ ಕಾರ್ಯಕ್ರಮದಲ್ಲಿ ನೀವು ನೋಡಿದ್ದೆ ಆದರೆ ನೀವು 100% ಕಲಿಬೋದು. ನೀವು ಬೇಸಿಕ್ ಕ್ಲಾಸ್ ಕಲಿಬೇಕು ಅಂದ್ರೂ ನೀವು ನನಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನನ್ನನ್ನು ಭೇಟಿ ಆಗ್ಬೋದು. 100% ನಾನೊಂದು ಫೈಲ್ ಕೊಡ್ತೀನಿ, ಆ ಫೈಲ್ನ ರೆಫರೆನ್ಸ್ ಮಾಡಿದ್ರೆ ಸಾಕು, ನೀವು 100% ನೀವು ಸಖತ್ತಾಗಿರ್ತೀರ ಜೀವನದಲ್ಲಿ. ಸಕಲ ಸಂಪತ್ತು ಐಶ್ವರ್ಯವನ್ನು ನೀವು ಪಡಿತೀರ, ಸಖತ್ತಾಗಿರ್ತೀರಿ. ನೋಡ್ರಿ, ಎಷ್ಟೇ ಜ್ಯೋತಿಷಿಗಳನ್ನ ನೀವು ನೋಡಿಬೋದು, ನಿಖರವಾಗಿ ನಿಮ್ಮ ಜಾತಕದಲ್ಲಿ ಇರೋದು ಬಿಟ್ಟು ಬೇರೆ ಏನು ಯಾರು ಹೇಳೋಕ್ಕಾಗಲ್ಲ. ಇದನ್ನ ತಿಳ್ಕೊಳ್ಳಿ. ಯಾರ ಹತ್ರನೇ ಹೋಗ್ಲಿ ನೀವು, ಅವ್ರ ಕ್ಲಾಸ್ 100 ಕ್ಲಾಸ್ ಮಾಡಲಿರಿ, 9 ಗ್ರಹ, 12 ರಾಶಿ, 27 ನಕ್ಷತ್ರ, ಇಷ್ಟು ಬಿಟ್ಟರೆ ಅವ್ರು ಇನ್ನೇನು ಹೇಳ್ಕೊಡಕ್ಕೆ ಸಾಧ್ಯ? ಏನೂ ಇಲ್ಲ ರೀ. ಅದೆಲ್ಲ ಸುಮ್ಮನೆ ಹೋಳು ದುಡ್ಡು ಮಾಡೋಕ್ಕೆ ಅದೆಲ್ಲ. ಯಾರು ಏನು ಕ್ಲಾಸು ನೋಡ್ರಿ, ಸಂಖ್ಯಾಶಾಸ್ತ್ರ ಆಗಿರ್ಬೋದು, ಜ್ಯೋತಿಷ್ಯ ಶಾಸ್ತ್ರ ಆಗಿರ್ಬೋದು, 100% ಬೇಸಿಕ್ನ ತಿಳ್ಕೊಂಡ್ರೆ ನೀವೇ ಒಂದು ಇದಾಗ್ಬೋದು. ಯಾಕೆಂದರೆ ಅದಕ್ಕೆಲ್ಲ ಹೋಗಿ ನೀವು ದುಡ್ಡುಗಳ್ನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ಥರ ಒಂದು ಸಣ್ಣ ಲೈವ್ನ ನೀವು ಫಾಲೋಅಪ್ ಮಾಡಿದ್ರೆ 100% ನೀವು ಕ್ಲಿಕ್ ಆಗ್ತೀರಾ. ಇದು ಸತ್ಯವಾದ ಮಾತು. ಯಾಕೆಂದರೆ ಈ ಒಂದು ನಾನು ಹೋಗಿದ್ದೀನಿ, ಎಲ್ಲ ಜ್ಯೋತಿಷ್ಯಗಳ ಹತ್ರ ಹೋಗಿದ್ದೀನಿ, ಲಕ್ಷಾಂತರ ರೂಪಾಯಿ ಸುರಿದಿದ್ದೀನಿ, ಬಟ್ ಏನು ವರ್ಕೌಟ್ ಆಗಿಲ್ಲ. ಎಲ್ಲರನ್ನೂ ನೋಡಿದ್ದೀನಿ. ಇವತ್ತು ಯಾರು ಮಾಧ್ಯಮಗಳಲ್ಲಿ ಬರ್ತಾ ಇದ್ದಾರೆ ಅವ್ರನ್ನೆಲ್ಲರನ್ನೂ ನಾನು ನೋಡಿದ್ದೀನಿ. ಏನು ಅವರಿಂದ ಯಾವುದು 1 ರೂಪಾಯಿದು ಏನೂ ಆಗಿಲ್ಲ ಕೆಲಸ, 100%. ಅದಕ್ಕೆ ಈ ವಾಹಿನಿಗಳನ್ನ ನೋಡ್ತಾ ನೀವೆಲ್ಲವನ್ನ ತಿಳ್ಕೊಬೋದು, ಎಲ್ಲವನ್ನ ಕಲಿಬಹುದು. ಆದ್ದರಿಂದ ನೇರವಾಗಿ ನನ್ನನ್ನು ಭೇಟಿ ಆಗಲೂಬಹುದು, ಫೋನ್ ಮೂಲಕ ತಿಳ್ಕೊಬೋದು. ನಂದೊಂದು ಫೈಲ್ನ ನೀವು ಒಂದು ತಿಂಗಳು ನೀವು ಫಾಲೋಅಪ್ ಮಾಡಿದ್ರೆ 100% ನೀವು ಜೀವನದಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ. ನಿಮಗೆ ಹಣದ ಸಮಸ್ಯೆ ಇದ್ದರೆ, ದಾಂಪತ್ಯದಲ್ಲಿ ಸಮಸ್ಯೆ ಇದ್ದರೆ, ಮದುವೆ ಆಗದೇ ಇದ್ದರೆ, ನಿಮ್ಮ ಮನೆಯಲ್ಲಿ ಜನ ಬಾಡಿಗೆ ಮನೆಗಳಿಗೆ ಜನ ಬರ್ತಾ ಇಲ್ಲ ಅಂದರೆ, ಎಲ್ಲದಕ್ಕೂ ನಮ್ಮ ಹತ್ರ ಒಂದು ರಾಮಬಾಣದ ಒಂದು ಔಷಧಿ ಥರ ಇದೆ. ಅದನ್ನೆಲ್ಲರೂ ಉಪಯೋಗಿಸ್ಬೋದು ಪ್ರತಿಯೊಬ್ಬರು. ಯಾವುದೇ ರಾಶಿ, ಯಾವುದೇ ನಕ್ಷತ್ರ, ಯಾವುದೇ ಒಂದು ರಾಶಿ ಆಗಿರಲಿ, ಯಾವುದೇ ನಕ್ಷತ್ರದವರಾಗಿರಲಿ, ಯಾವುದೇ ಡೇಟ್ನವರಾಗಿರಲಿ, ಎಲ್ಲರೂ ಬಳಸ್ಬೋದು ಇದನ್ನು. 100% ಸಕ್ಸಸ್ಸನ್ನು ಕಂಡಿರೋಂಥದ್ದು ಇದು. ನಾವು ಉಪಯೋಗಿಸಿ ಕಂಡು ಸಕ್ಸಸ್ಸನ್ನು ನಾವು ಕಂಡಿರೋದು ಇದು. 100% ನೀವು ಸಹ ಇದನ್ನು ಮಾಡ್ಕೊಬೋದು. ಹೇಳ್ತೀನಿ ಅಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ. ಈ ಬದುಕು ಬದಲಾಗಲು ಕ್ಷಣವತ್ತು ಸಾಕು ಅನ್ನೋ ಕಾರ್ಯಕ್ರಮದಲ್ಲಿ 100% ನಿಮಗೆ ತಿಳಿಸ್ಕೊಳ್ತಾ ಇದ್ದೀನಿ. ನನ್ನ ವಾಹಿನಿನ ದಿನನಿತ್ಯ ನೀವು ಫಾಲೋಅಪ್ ಮಾಡಿದ್ರೆ ಸಾಕು, 100% ನಿಮಗೆ ಜ್ಯೋತಿಷ್ಯದ ಒಂದು ಒಲವು, ಒಂದು ಅರಿವು ನಿಮಗೆ ಗೊತ್ತಾಗುತ್ತೆ. ಏನು ಜ್ಯೋತಿಷ್ಯ ಅಂದರೆ ಏನು ಅಂತ, ಈ ಸಂಖ್ಯೆಗಳ ಬಗ್ಗೆ ಏನು, ಗ್ರಹಗಳ ಬಗ್ಗೆ ಏನು, ಯಾವ್ಯಾವ ಗ್ರಹಗಳು ಯಾವ್ಯಾವ ರಾಶಿಯಲ್ಲಿದ್ದರೆ ಏನು ಸಂಬಂಧ ಇರುತ್ತೆ, ಯಾವ ಗ್ರಹಗಳ ಸಂಬಂಧ ಇದ್ದಾಗ ಏನೆಲ್ಲ ಆಗುತ್ತೆ, ಯಾವ ರೀತಿ ನಾವು ಉದ್ಧಾರ ಆಗ್ತೀವಿ, ನಮ್ಮ ದಶಾನಾಥ, ನಮ್ಮ ಭುಕ್ತಿನಾಥ, ನಮ್ಮ ದಿನಾಂಕ, ನಮ್ಮ ದಶೆ, ಭುಕ್ತಿ, ಅಂತರ್ಭುಕ್ತಿ, ಇವೆಲ್ಲವನ್ನ ನಾವು ತಿಳ್ಕೊಂಡ್ರೆ 100% ನಾವು ರಾಜಯೋಗದಲ್ಲಿ ಇರ್ಬೋದು ಅಂತ ಹೇಳ್ತಾ ಈ ಬದುಕು ಬದಲಾಗಲು ಕ್ಷಣವತ್ತು ಸಾಕು ಅನ್ನೋ ಕಾರ್ಯಕ್ರಮನ ನಾನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಸರ್ವೇ ಜನೋ ಸುಖಿನೋ ಭವಂತು.